Good evening. ಮಾನವ ಮಗುವಿನ ರೂಪದೊಳಗೆ ಜನ್ಮ ತಾಳಿ ವಿವಿಧ ಅವಸ್ಥೆಗಳಲ್ಲಿ ಬೆಳೆದು ವ್ಯಕ್ತಿಯಾಗಿ, ಶಕ್ತಿಯಾಗಿ, ವಿಶ್ವರೂಪಿಯಾಗಿ ಬೆಳೆದು ನಿಲ್ತಾನೆ. ವಿವಿಧ ಅವಸ್ಥೆ ಅಂತಂದರೆ ಶೈಶವ, ಬಾಲ್ಯ, ತಾರುಣ್ಯ, ಮಧ್ಯವಯಸ್ಕ ಮತ್ತು ವೃದ್ಧಾಪ್ಯ ಅಲ್ಲ. ಮಗುವಿನಿಂದ ಮಾನವನಾಗುವಾಗ ಅವನೊಳಗೆ ಅನೇಕ ಬದಲಾವಣೆಗಳನ್ನು ಗಮನಿಸ್ತೀವಿ. ತಾರುಣ್ಯಾವಸ್ಥೆಗೆ ಬರೋವರೆಗೂ ಅವನನ್ನು ವ್ಯಕ್ತಿ ಅನ್ನೋಕ್ಕಾಗಲ್ಲ. ಅವರನ್ನು ನಾವೇನಂತೀವಿ? ಮಗು ಮತ್ತು ಬಾಲಕ ಅಂತಲೇ ಕರಿತೀವಿ. ಯಾವಾಗ ಪ್ರಬುದ್ಧಾವಸ್ಥೆಗೆ ತಲುಪ್ತಾನ, ತನ್ನನ್ನು ತಾನು ಸಮರ್ಥವಾಗಿ ಪೋಷಣೆ ಮಾಡಿಕೊಂಡು ತನ್ನನ್ನು ನಂಬಿದವರನ್ನು ಪೋಷಿಸುವಂತಹ ಹೊಣೆ ಹೊತ್ತು ಸಮಾಜಮುಖಿಯಾಗಿ ಬೆಳೆದು ನಿಲ್ತಾನಲ್ಲ, ಆವಾಗ ಅವನನ್ನು ವ್ಯಕ್ತಿ ಅಂತ ಕರೀಲಾಗ್ತದೆ. ಹೀಗೆ ಕರೆಯುವಂಥ ವ್ಯಕ್ತಿಗಳೊಳಗೆ ಎರಡು ತೆರನಾದ ವ್ಯಕ್ತಿಗಳನ್ನು ಕಾಣ್ತೀವಿ. ಯಾವುದು? ಒಂದು ಸಮರ್ಥ ವ್ಯಕ್ತಿ, ಇನ್ನೊಂದು ಅಸಮರ್ಥ ವ್ಯಕ್ತಿ. ಸಮರ್ಥ ಅಂತಂದರೆ ಶಕ್ತಿಶಾಲಿ, ಸರ್ವಶಕ್ತ ಅಂತ ಅರ್ಥ. ಅಸಮರ್ಥ ಅಂದರೆ ಶಕ್ತಿಹೀನ, ದುರ್ಬಲ ಅಂತ ಅರ್ಥ ಕೊಡ್ತದೆ. ಹಿಂಗೆ ಕರೆಯುವಂಥ ಇಂಥ ವ್ಯಕ್ತಿಗಳ ಗುಣಲಕ್ಷಣಗಳನ್ನು ಕೂಲಂಕಷವಾಗಿ ಅವಲೋಕನ ಮಾಡೋಣ. ಮೊದಲಿಗೆ ಸಮರ್ಥ ವ್ಯಕ್ತಿ ಹೆಂಗಿರ್ತಾನೆ ಅಂತ ಹೇಳ್ತಾನೆ, ಅದ್ರ ಜೊತೆಗೇ ಅಸಮರ್ಥ ವ್ಯಕ್ತಿಯ ಲಕ್ಷಣಗಳನ್ನು ಕೂಡ ಅವಲೋಕನ ಮಾಡೋಣ. ಸಮರ್ಥ ವ್ಯಕ್ತಿ ತನ್ನಂತ ಪ್ರೀತಿಸ್ಕೊಳ್ತಾ ತನ್ನ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಂಡು ಇತರರನ್ನು ಪ್ರೀತಿ ಮಾಡ್ತಾನೆ ಮತ್ತು ಇತರರನ್ನು ಪೋಷಣೆ ಮಾಡ್ತಾನೆ. ಅಸಮರ್ಥ ವ್ಯಕ್ತಿ ಕೇವಲ ತನ್ನನ್ನು ತಾನು ಪ್ರೀತಿ ಮಾಡಿಕೊಂಡು ಇತರರನ್ನು ಕಡೆಗಣಿಸ್ತಾನೆ ಅಥವಾ ತನ್ನನ್ನೇ ಪ್ರೀತಿಸಲಾರದಂಥ ಪರಾವಲಂಬಿ ಆಗಿರ್ತಾನಂತ ಹೇಳ್ಬೋದು. ಸಮರ್ಥ ವ್ಯಕ್ತಿ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವಂತನಾಗಿದ್ದು ಉತ್ಸಾಹದಿಂದ ಕಾರ್ಯಪ್ರವೃತ್ತನಾಗ್ತಾನೆ. ಅಸಮರ್ಥ ವ್ಯಕ್ತಿ ಮಾನಸಿಕವಾಗಿ, ದೈಹಿಕವಾಗಿ ಅನಾರೋಗ್ಯ ಪೀಡಿತನಾಗಿದ್ದು ಆಲಸ್ಯದಿಂದ ಯಾವ ಕಾರ್ಯದೊಳಗೂ ತೊಡಗೋದಕ್ಕೆ ಹಿಂದೇಟು ಹಾಕ್ತಾನ ಅಂತ ಹೇಳ್ಬೋದು. ಸಮರ್ಥ ವ್ಯಕ್ತಿ ಪೂರ್ವಾಪರ ವಿವೇಚನೆ ಮಾಡಿ ತಾರ್ಕಿಕವಾಗಿ ಮಾತಾಡ್ತಾನೆ, ಆಡಿದಂಥ ಮಾತಿಗೆ ಎಂದೆಂದೂ ಬದ್ಧನಾಗಿರ್ತಾನೆ. ಅಸಮರ್ಥ ವ್ಯಕ್ತಿ ವಿವೇಚನೆ ಇಲ್ಲದೆ ಅತಿ ಅತಾರ್ಕಿಕವಾಗಿ ಮಾತಾಡಿ ತನ್ನ ಬದ್ಧತೆಯನ್ನು ತೊರೆದು ನಿಲ್ತಾನೆ. ಮತ್ತು ಸಮರ್ಥ ವ್ಯಕ್ತಿ ಆತ್ಮಸಾಕ್ಷಿಯಾಗಿ ನಡ್ಕೊಳ್ತಾನೆ. ಸಮಯ, ಸನ್ನಿವೇಶ ಮನಸ್ಸಾಕ್ಷಿಗೆ ವಿರುದ್ಧವಾದಾಗ ಜನಸಾಕ್ಷಿಯನ್ನು ಕೂಡ ಧಿಕ್ಕರಿಸ್ತಾನೆ. ಅಸಮರ್ಥ ವ್ಯಕ್ತಿ ಆತ್ಮಸಾಕ್ಷಿಗೆ ಬಲು ಸುಲಭವಾಗಿ ದ್ರೋಹ ಮಾಡ್ತಾನೆ, ಆತ್ಮವಂಚಕನಾಗಿರ್ತಾನೆ, ನಯವಂಚಕನಾಗಿರ್ತಾನೆ. ತನ್ನನ್ನೇ ತಾನು ಮೋಸ ಮಾಡಿಕೊಳ್ಳೋನು, ವಂಚನೆ ಮಾಡಿಕೊಳ್ಳೋನು, ಪರರನ್ನು ಬಹಳ ಸುಲಭವಾಗಿ ಮೋಸ ಮಾಡ್ತಾನೆ. ತನ್ನ ಕಾರ್ಯ ಸಾಧನೆಗೋಸ್ಕರ ಅದೆಂಥ ಹೀನ ಮಟ್ಟಕ್ಕೂ ಬೇಕಾದರೂ ಇಳಿತಾನೆ. ಸಮರ್ಥ ವ್ಯಕ್ತಿ ನಿಸ್ವಾರ್ಥಿಯಾಗಿರ್ತಾನೆ, ನಿರಹಂಕಾರಿಯಾಗಿರ್ತಾನೆ, ಜ್ಞಾನಿಯಾಗಿರ್ತಾನೆ, ವಿವೇಕಿ, ವಿವೇಚನೆ ಉಳ್ಳವನು, ವಿನಯವಂತನೂ ಆಗಿರ್ತಾನೆ, ನಿಗರ್ವಿಯಾಗಿರ್ತಾನೆ. ಸಮರ್ಥ ವ್ಯಕ್ತಿ ಯಾರಿಗೂ ತನ್ನಿಂದ ತೊಂದರೆಯಾಗದಂತೆ ನಿಗಾವಹಿಸಿ ವರ್ತನೆಯನ್ನು ತೋರಿಸೋನಾದರೆ, ಈ ಅಸಮರ್ಥ ವ್ಯಕ್ತಿ ಇದ್ದಾನಲ್ಲ, ಬಹಳ ಅಹಂಕಾರಿ, ಅವಿವೇಕಿ, ಉದ್ಧಟತನ, ಗರ್ವಿಷ್ಠ ಅಂತೀವಲ್ಲ, ಸೊಕ್ಕು ಮೈ ತುಂಬ ತುಂಬಿಕೊಂಡಿರ್ತಾನೆ ಈತ. ಎಲ್ಲರನ್ನೂ ತಾನೂ ತೊಂದರೆಯೊಳಗೆ ಸಿಕ್ಕೊಳ್ಳೋದಲ್ದೇ ಎಲ್ಲರನ್ನೂ ತೊಂದರೆಯೊಳಗೆ ಸಿಕ್ಕಿಸುವಂಥ ಹುಂಬತನವನ್ನು, ಪೆದ್ದತನವನ್ನು ಈತ ಪ್ರದರ್ಶನ ಮಾಡ್ತಾನೆ ಅಂತ ಹೇಳ್ಬೋದು.
ಸಮರ್ಥ ವ್ಯಕ್ತಿ ಸಮಯ ಸಮಯವನ್ನು ನೋಡಿ, ಸನ್ನಿವೇಶಗಳನ್ನು ಅವಲೋಕಿಸಿ ಸೂಕ್ತವಾದಂಥ ನಿರ್ಧಾರವನ್ನು ತಗೊಂಡ್ರೆ, ಈ ಅಸಮರ್ಥ ವ್ಯಕ್ತಿ ಅವಿವೇಕತನದಿಂದ, ಅವಸರದಿಂದ, ಉದ್ದಟತನದಿಂದ ನಿರ್ಧಾರಗಳನ್ನು ತಗೊಂಡು ತೊಂದರೆಗೆ ಸಿಕ್ಕೊಂಡು ಇನ್ನೊಬ್ಬರನ್ನು ಕೂಡ ತೊಂದರೆಗೆ ಸಿಲುಕಿಸ್ತಾನೆ. ಈ ಸಮರ್ಥ ವ್ಯಕ್ತಿ ವಿವೇಕಿ, ತಾಳ್ಮೆ ಉಳ್ಳವನು, ಸಹನೆಯುಳ್ಳವನು, ಚತುರನು, ಆಮೇಲೆ ಹೊಂದಾಣಿಕೆ ಪ್ರವೃತ್ತಿಯವನು ಇರ್ತಾನೆ. ಸೌಹಾರ್ದತೆ, ಸಹಕಾರಿ, ಸಹಾಯ ಮಾಡುವಂಥ ಗುಣವನ್ನು ಹೊಂದಿದ್ರೆ, ಈ ಅಸಮರ್ಥ ವ್ಯಕ್ತಿ ಯಾರಿಗೂ ಸಹಾಯ ಮಾಡೋದಿಲ್ಲ ತಾನು. ಆ ಸೌಹಾರ್ದತೆ, ಹೊಂದಾಣಿಕೆ ಈತನಲ್ಲಿ ಇರೋದಿಲ್ಲ. ಶಾಂತಿ, ತಾಳ್ಮೆ ಅಂತೂ ಈತನಿಗೆ ಇರೋದಿಲ್ಲ ಅಂತ ಹೇಳ್ಬೋದು. ಸಮರ್ಥ ವ್ಯಕ್ತಿ ವಾಸ್ತವವಾದಿಯಾಗಿರ್ತಾನೆ, ಖಂಡಿತವಾದಿ, ನಿಷ್ಠುರವಾದಿ ಆಗಿರ್ತಾನೆ ನೋಡ್ರಿ, ಆಶಾವಾದಿ ಆಗಿರ್ತಾನೆ ಈತ. ಅಸಮರ್ಥ ವ್ಯಕ್ತಿ ಓಲೈಕೆಯ ಪ್ರವೃತ್ತಿಯವನು, ಭ್ರಮಾಧೀನ ಮನಸ್ಥಿತಿಯೊಳಗಿರ್ತಾನೆ, ಬಹಳ ಬೇಗ ನಿರಾಶೆಗೊಳಗಾಗಿ ಖಿನ್ನನಾಗ್ತಾನೆ. ಸಮರ್ಥ ವ್ಯಕ್ತಿಯ ಕೋಪ ತಾತ್ಕಾಲಿಕ, ಪ್ರೀತಿ ಮತ್ತು ಸಹನೆ ದೀರ್ಘಕಾಲಿಕ. ಅಸಮರ್ಥ ವ್ಯಕ್ತಿಯ ಕೋಪ ದೀರ್ಘಕಾಲಿಕ, ಪ್ರೀತಿ ಮತ್ತು ಸಹನೆ ತಾತ್ಕಾಲಿಕ. ಸಮರ್ಥ ವ್ಯಕ್ತಿ ನೋವುಗಳನ್ನು ತಾನು ನುಂಗಿ ತತ್ವಜ್ಞಾನಿಯ ನಗುವನ್ನು ಮೊಗದ ಮೇಲೆ ಧರಿಸ್ತಾ ತೋರಿಕೆಯ ಶಾಂತಿ ಬಳಸ್ತಾನಂತ ಹೇಳ್ಬೋದು. ಅಸಮರ್ಥ ವ್ಯಕ್ತಿ ತನ್ನ ನೋವನ್ನೆಲ್ಲ ಪರರಿಗೆ ಹಂಚಿ ತಾನು ನಗುನಗ್ತಾ ಇರ್ತಾನೆ.